ಫಿಲ್ಮ್ ಚೇಂಬರ್ನಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೀತಾ ಇದೆ. ಬಹಳ ಮುಖ್ಯವಾಗಿ ಚಿತ್ರರಂಗದ ಹಿರಿಯ ನಟ ನಟಿಯರು, ನಿರ್ಮಾಪಕರು, ಫಿಲ್ಮ್ ಚೇಂಬರ್ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. sandalwood ನಲ್ಲಿ ಧಗಧಗಿಸ್ತಾ ಇದೆ metoo ಕಿಚ್ಚು. ಫಿಲ್ಮ್ ಚೇಂಬರ್ನಲ್ಲಿ ನಡೀತಾ ಇದೆ ಹೈ ವೋಲ್ಟೇಜ್ ಮೀಟಿಂಗ್. ಕೇರಳದ ಹೇಮಾ ಕಮಿಟಿ ಮಾದರಿ ಒಂದು ಸಮಿತಿ ಕರ್ನಾಟಕದಲ್ಲೂ ರಚನೆಯಾಗಬೇಕು ಅಂತ ಹೇಳಿ ಪಟ್ಟು ಹೆಚ್ಚಾಗಿದೆ. ಈ ಸಭೆಯಲ್ಲಿ ಕಮಿಟಿ ಬೇಕು ಬೇಡ ಅನ್ನೋದರ ಬಗ್ಗೆಯೇ ಚರ್ಚೆಯಾಗ್ತಾ ಇದೆ. ಫಿಲ್ಮ್ ಚೇಂಬರ್ನ ಸಭೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಭಾಗಿಯಾಗಿದ್ದಾರೆ. ಫಿಲ್ಮ್ ಚೇಂಬರ್ ಅಧ್ಯಕ್ಷ ಸುರೇಶ್ ಅವರು, ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಇವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ ಇದು. ಪದಾಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ. ಕವಿತಾ ಲಂಕೇಶ್, ನೀತು ಶೆಟ್ಟಿ, ಭಾವನಾ, ಸಂಜನಾ ಗಲ್ರಾಣಿ, ತಾರಾ, ಅನಿತಾ ಭಟ್, ಅಶ್ವಿನಿ ಗೌಡ, ವಾಣಿಶ್ರೀ, ಸಿಂಧು ಲೋಕನಾಥ್ ಹೀಗೆ ನಟಿಯರು ಕೂಡ ಭಾಗಿಯಾಗಿದ್ದಾರೆ. ಇನ್ನು ನಿರ್ಮಾಪಕರ ಸಂಘ ಅಂದಾಗ ಉಮೇಶ್ ಬಡಕರ್, ಮಾಜಿ ಫಿಲ್ಮ್ ಚೇಂಬರ್ ಅಧ್ಯಕ್ಷ ಸಾರಾ ಗೋವಿಂದ್, ಇನ್ನು ಪ್ರಮೀಳಾ ಜೋಶಾಯ್ ಉಪಾಧ್ಯಕ್ಷರು, ಹಾಗೆಯೇ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ವಾಣಿಜ್ಯ ಮಂಡಳಿಯಲ್ಲಿ metoo ಪರ ವಿರೋಧದ ಜಟಾಪಟಿ ಮುಂದುವರೆದಿದೆ. ನಿರ್ಮಾಪಕರ ಸಂಘ, ಮಹಿಳಾ ಆಯೋಗ ಇವರಿಬ್ಬರ ನಡುವಿನ ಜಟಾಪಟಿ. ಗಲಾಟೆ ಮಾಡ್ತಿದ್ದವರ ಮೇಲೆ ಗರಂ ಆಗಿದ್ದಾರೆ ರಾಕ್ಲೈನ್ ವೆಂಕಟೇಶ್. ಸಮಾಧಾನದಿಂದಿರೋದಕ್ಕೆ ಎಷ್ಟೇ ಹೇಳಿದ್ರು ನಿರ್ಮಾಪಕರು ಕೇಳ್ತಾ ಇಲ್ಲ. ಕೊನೆಗೆ ಸಭೆಯಿಂದ ಎದ್ದು ಹೋಗ್ತೀನಿ ಅಂತ ರಾಕ್ಲೈನ್ ವೆಂಕಟೇಶ್ ವಾರ್ನ್ ಮಾಡಬೇಕಾಯ್ತು. ಮತ್ತೆ ಕಿರುಚಾಡುತ್ತಲೇ ಸಭೆ ಆರಂಭ ಆಗಿದೆ. ಎನ್ ಎಂ ಸುರೇಶ್, ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ ಇದು. ವಾಣಿಜ್ಯ ಮಂಡಳಿ, ನಿರ್ಮಾಪಕರ ಸಂಘ, ಮಹಿಳಾ ಆಯೋಗದ ನಡುವೆ ಮಾತಿನ ಚಕಮಕಿ ಉಂಟಾಗ್ತಾ ಇದೆ. ಕಾರಣ ಏನು ಅಂತ ನೋಡೋದಾದ್ರೆ metoo. ರೈಟ್, ಕನ್ನಡ ಚಿತ್ರರಂಗ ಅಂದ ಸಂದರ್ಭದಲ್ಲಿ ಹೆಣ್ಣುಮಕ್ಕಳು ತಮ್ಮದೇ ಆದಂತಹ ನಟನೆಯ ಮೂಲಕ ಜನರನ್ನು ತಲುಪುವಂತಹ ಪ್ರಯತ್ನವನ್ನು ಮಾಡುವ ಸಂದರ್ಭದಲ್ಲಿ ಇತರರು ಸಿನಿ ರಂಗದಲ್ಲಿರುವಂಥ ಯಾವುದೇ ಡಿಪಾರ್ಟ್ಮೆಂಟ್ ಅಂತ ತಗೊಂಡ್ರು ಕೂಡ ಅವರ ಜೊತೆ ಕಾಂಪ್ರಮೈಸ್ ಆಗುವಂತಹ ಅನಿವಾರ್ಯ ಸ್ಥಿತಿ ನಮ್ಮ ಚಿತ್ರರಂಗಕ್ಕೂ ಅಂಟಿದೆ ಅನ್ನುವಂಥ ವಾದ ಹಲವರದ್ದಾಗಿದೆ. ಈಗಾಗಲೇ ನಟ ನಟಿಯರು ಅಂದಾಗ ವಿಶೇಷವಾಗಿ ನಟಿಯರು ಬಹಿರಂಗವಾಗಿ ಇದನ್ನು ಹೇಳ್ಕೊಳ್ತಿದ್ದಾರೆ. ಹೌದು, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಟಿಯರ ಶೋಷಣೆ ಅನ್ನೋದಾಗ್ತಾ ಇದೆ. ಲೈಂಗಿಕವಾಗಿ ಬಳಕೆ ಮಾಡೋದಕ್ಕೆ ಇಲ್ಲಿಗೆ ಪ್ರಯತ್ನಗಳು ನಡೀತಾ ಇದೆ. ತಮಗಾಗ್ತಿರುವಂಥ ಸಮಸ್ಯೆಯನ್ನು ಮುಕ್ತವಾಗಿ ಹೇಳ್ಕೊಳ್ಳುವಂಥ ವಾತಾವರಣ ಕ್ರಿಯೇಟ್ ಆಗಬೇಕು. ಆ ನಿಟ್ಟಿನಲ್ಲಿ ಕೇರಳದಲ್ಲಿ ಹೇಗೆ ಸಿದ್ಧವಾಯಿತು ಅಂಥದ್ದೇ ಒಂದು ಹೇಮಾ ಕಮಿಟಿ ಕರ್ನಾಟಕದಲ್ಲಿ ರಚನೆಯಾಗಬೇಕು.
ಅಂತಹ ಒಂದು ವೇದಿಕೆ ಸಿದ್ಧವಾದಾಗ ನಮ್ಮ ನಟಿಯರು ಮುಕ್ತವಾಗಿ ತಮಗಾಗುವಂಥ ಸಮಸ್ಯೆಯನ್ನು ಹೇಳ್ಕೊಳ್ಬಹುದು ಅನ್ನುವಂತಹ ವಿಚಾರವನ್ನು ಮುಂದಿಟ್ಕೊಂಡು ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಫೈರ್ ಸಂಸ್ಥೆಯ ಮೂಲಕ ಪತ್ರವನ್ನು ರವಾನೆ ಮಾಡಲಾಗಿದೆ. ಅಂದಾಜು ನೂರ ಐವತ್ತಕ್ಕೂ ಹೆಚ್ಚು ಸಿಗ್ನೇಚರ್, ಅಂದರೆ ಸಪೋರ್ಟಿವ್ ಸಿಗ್ನೇಚರ್ ಬಿದ್ದಿದೆ. ಈ ನಡುವೆ ಮಹಿಳಾ ಆಯೋಗದ ಕಡೆಯಿಂದ ಕೂಡ ಫಿಲಂ ಚೇಂಬರ್ಗೆ ಪತ್ರ ರವಾನೆ ಆಗುತ್ತೆ. ಹಾಗಾಗಿ ಇವತ್ತು ಫಿಲಂ ಚೇಂಬರ್ ಮತ್ತು ಮಹಿಳಾ ಆಯೋಗದ ನೇತೃತ್ವದಲ್ಲೇ ನಡೀತಾ ಇರುವಂತಹ ಸಭೆ, ಪರವಿರೋಧದ ಚರ್ಚೆ ನಡೀತಾ ಇದೆ. ಒಂದಷ್ಟು ಮಂದಿ ಅಂಥ ಒಂದು ಸ್ಥಿತಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬಂದಿಲ್ಲ ಅಂತ ಹೇಳ್ತಾ ಇದ್ರೆ, ಕೆಲವೊಬ್ಬ ನಟರು ಕೂಡ ಹೌದಂಥ ಪರಿಸ್ಥಿತಿ ಇದೆ ಅಂತ ಹೇಳುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಟಿಯರಂತೂ ಬಹಿರಂಗವಾಗಿ ಹೇಳ್ತಿದ್ದಾರೆ, ಹೌದು ನಮ್ಮ ಚಿತ್ರರಂಗದಲ್ಲೂ ಕೂಡ ಇಂಥ ಸಮಸ್ಯೆ ಇದೆ ಅಂತ ಹೇಳಿ. ಹಾಗಾದ್ರೆ ಈ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿರೋದು ಎಲ್ಲಿ ಅನ್ನುವಂಥ ಪ್ರಶ್ನೆಗೆ ಉತ್ತರವೇ ಫಿಲಂ ಚೇಂಬರ್. ಇದುವರೆಗೂ ಕೂಡ ಫಿಲಂ ಚೇಂಬರ್ ಸರಿಯಾದ ರೀತಿಯ ಕ್ರಮವನ್ನು ತೆಗೆದುಕೊಂಡಿಲ್ವಾ ಅನ್ನುವಂಥ ಅನುಮಾನ ಸೃಷ್ಟಿಯಾಗುತ್ತೆ. ಕಾರಣ, ಹೇಮಾ ಕಮಿಟಿ ಮಾದರಿಯಲ್ಲಿ ಒಂದು ಸಮಿತಿಯ ರಚನೆ ಆಗಬೇಕು ಅಂತ ಹೇಳಿ ಮತ್ತೊಂದು ಸಮಿತಿಯ ರಚನೆಗೆ ಮುಂದಾಗ್ತಾರೆ ಅನ್ನೋದಾದರೆ, ಇಷ್ಟು ವರ್ಷ ಹಾಗಾದರೆ ಫಿಲಂ ಚೇಂಬರ್ ಏನು ಮಾಡ್ತಾ ಇತ್ತು? ಫಿಲಂ ಚೇಂಬರ್ ಮಾಡಿರೋ ಉದ್ದೇಶವಾದರೂ ಏನು? ಹೀಗೆ ಹಲವು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಅದಕ್ಕೆ ಫಿಲಂ ಚೇಂಬರ್ ಕಡೆಯಿಂದ ಯಾವ ರೀತಿಯ ಸಮಜಾಯಿಷಿ ಬಂದಿದೆ ಇನ್ನೂ ಕೂಡ ಅರ್ಥ ಆಗ್ತಾ ಇಲ್ಲ. ಕಾರಣ, ಅಂಥದ್ದೇನಾದರೂ ಸಮಸ್ಯೆಗಳಿದ್ರೆ ಮುಕ್ತವಾಗಿ ನಮ್ಮ ವೇದಿಕೆಯಲ್ಲಿ ಬಂದು ಹಂಚ್ಕೊಳ್ಬಹುದು ಅಂತ ಹೇಳ್ತಿದ್ದಾರೆ ಹೊರತು ಖಂಡಿತವಾಗ್ಲೂ ಇಲ್ಲಿ ಬಂದರೆ ನ್ಯಾಯ ಸಿಗುತ್ತೆ ಅನ್ನುವಂತಹ ವಾತಾವರಣ ಸಿನಿರಂಗದಲ್ಲಿ ನಿರ್ಮಾಣ ಆಗಿಲ್ಲ ಅನ್ನೋದಕ್ಕೆ ಒಂದು ಸೂಚನೀಯ ಫೈರ್ ಸಂಸ್ಥೆ ಹೋಗಿ ಮುಖ್ಯಮಂತ್ರಿ ಮೂಲಕ, ಮಹಿಳಾ ಆಯೋಗದ ಮೂಲಕ ಇಲ್ಲಿ ಮೀಟಿಂಗ್ ಮಾಡಿಸ್ತಿರುವಂತಹ ಒಂದು ಪ್ರಕ್ರಿಯೆ. ಹಾಗಾಗಿ ಹೌದು, ಹೆಣ್ಮಕ್ಳು ಅಂತ ಸಂದರ್ಭದಲ್ಲಿ ಯಾವುದೇ ಕ್ಷೇತ್ರ ಅಂತ ತಗೊಂಡ್ರೂ ಕೂಡ ಇಂಥ ಲೈಂಗಿಕ ದೌರ್ಜನ್ಯ ಅನ್ನೋದಿದ್ದೇ ಇರುತ್ತೆ. ಸಿನಿರಂಗ ಅಂದಾಗ ಕೊಂಚ ಹೆಚ್ಚು ಅಂತ ಅಂದ್ಕೊಂಡ್ರೂ ಕೂಡ ಅದಕ್ಕೆ ಕಡಿವಾಣ ಹಾಕಬೇಕು. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಫಿಲಮ್ ಚೇಂಬರೇ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುತ್ತೋ ಅಥವಾ ಹೇಮಾ ಕಮಿಟಿಯ ರೀತಿಯಲ್ಲಿ ಇಲ್ಲೊಂದು ಕಮಿಟಿಯನ್ನು ನ್ಯಾಯಾಧೀಶರ ಸಮ್ಮುಖದಲ್ಲಿ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಸಿದ್ಧಪಡಿಸಿ ಅಂಥದ್ದೇನಾದರೂ ಅನ್ಯಾಯಗಳಾಯಿತು ಅಂದರೆ ಮುಕ್ತವಾದ ವೇದಿಕೆ ಇಲ್ಲಿದೆ ಅನ್ನುವಂಥ ನಿರ್ಧಾರಕ್ಕೆ ಫಿಲಮ್ ಚೇಂಬರ್ ಕೂಡ ಒಪ್ಪಿಗೆ ಕೊಡುತ್ತೋ ಕಾಲವೇ ನಿರ್ಧರಿಸಬೇಕು. ಆ ನಿಟ್ಟಿನಲ್ಲಿ ಆಗ್ತಿರುವಂಥ ಸಭೆ ಇದು. ಸೊ ಕನ್ನಡ ಚಿತ್ರರಂಗ ಅಂದ ಸಂದರ್ಭದಲ್ಲಿ ಆಗ್ತಿರುವಂಥ ಕೆಲವೊಂದು ಸಮಸ್ಯೆಗಳಿಗೆ ಕಡಿವಾಣ ಹಾಕಬೇಕು ಅನ್ನೋದಾದರೆ ಇಂಥ ಸಭೆಗಳಾಗಬೇಕಾಗತ್ತೆ. ಬಟ್ ಇಲ್ಲಿ ಉಲ್ಬಣವಾಗಿರುವಂತಹ ಒಂದು ಸಮಸ್ಯೆ ಅಂತ ಹೇಳಿದ್ರೆ the role and responsibility of film chamber, ಕರ್ತವ್ಯ ಮತ್ತು ಜವಾಬ್ದಾರಿಯನ್ನು ಫಿಲಮ್ ಚೇಂಬರ್ ಮರೆತು ಬಿಡುತ್ತಾ? ಕಡೆ ಪಕ್ಷ ಫೈರ್ ಸಂಸ್ಥೆ ಹೋಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭೇಟಿಯಾಗಿ ನೂರ ಐವತ್ಮೂರಕ್ಕೂ ಹೆಚ್ಚು ಸಿಗ್ನೇಚರನ್ನು ತಗೊಂಡು ಹೋಗಿ ಫಿಲ್ಮ್ ಚೇಂಬರ್ ಕರ್ತವ್ಯವನ್ನು ನೆನಪಿಸುವಂಥ ಪ್ರಯತ್ನ ಕೂಡ ಆಗಿದೆಯಾ ಅಂತ. ಯಾಕಂದರೆ ಇಲ್ಲಿ ಯಾವುದೋ ಮತ್ತೊಂದು ಸಮಿತಿ ಆಗಬೇಕು ಅನ್ನುವಂತಹ ಒಂದು ನಿರ್ಧಾರಗಳು ಬರ್ತವೆ ಅನ್ನೋದಾದರೆ, ಸಮಿತಿ ಮೂಲಕ ಹೆಣ್ಣುಮಕ್ಕಳು ತನ್ನ ನೋವನ್ನು ಹೇಳ್ಕೊಳ್ಬಹುದು ಅನ್ನುವಂಥ ಅಭಿಪ್ರಾಯಕ್ಕೆ ಬರ್ತಾರೆ ಅನ್ನೋದಾದರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ನೋಡಿ, ಫಿಲ್ಮ್ ಚೇಂಬರ್ ಅಧ್ಯಕ್ಷರು ಅಂದ ಸಂದರ್ಭದಲ್ಲಿ ಅಲ್ಲಿ ಸುರೇಶ್ ಅವರಿದ್ದಾರೆ, ಉಪಾಧ್ಯಕ್ಷರ ಸ್ಥಾನದಲ್ಲಿ ನೋಡಿ ಪ್ರಮೀಳಾ ಜೋಶಿ ಅವರಿದ್ದಾರೆ. ಸೊ ಅಂಥದ್ದೇನಾದರೂ ಸಮಸ್ಯೆ ಇತ್ತು ಅಂದರೆ ಅಲ್ಲೊಬ್ಳು ಹೆಣ್ಮಗಳ ಸ್ಥಾನದಲ್ಲಿ ಇದ್ದುಕೊಂಡು ಆ ಸಮಸ್ಯೆಯನ್ನು ಆಲಿಸುವಂಥ ಕೆಲಸ ಕೂಡ ಆಗಬೇಕು, ಅದಾಗಿಲ್ವಾ ಅನ್ನುವಂತಹ ಪ್ರಶ್ನೆ. ನಿರ್ಮಾಪಕರ ಸಂಘದ ಉಮೇಶ್ ಬಣಕರ್ ಅವರಿದ್ದಾರೆ ಇವತ್ತಿನ ಮೀಟಿಂಗ್ನಲ್ಲಿ. ಫಿಲಂ ಚೇಂಬರ್ ಅಧ್ಯಕ್ಷರಾದಂತಹ ಸಾರಾ ಗೋವಿಂದ ಅವರಿದ್ದಾರೆ, ಉಪಾಧ್ಯಕ್ಷರಾದಂತಹ ಪ್ರಮೀಳಾ ಜೋಶಿ ಇದ್ದಾರೆ, ಇಪ್ಪತ್ತಕ್ಕೂ ಹೆಚ್ಚು ಸದಸ್ಯರು ಭಾಗಿಯಾಗಿದ್ದಾರೆ. ನಿರ್ದೇಶಕಿ ಕವಿತಾ ಲಂಕೇಶ್ ಇದ್ದಾರೆ, ನಟಿ ನೀತು ಶೆಟ್ಟಿ ಇದ್ದಾರೆ, ಭಾವನಾ ರಮಣ್ಣ ಇದ್ದಾರೆ, ಸಂಜನಾ ಗಲ್ರಾಣಿ, ನಟಿ ತಾರಾ ಅನುರಾಧ, ಅನಿತಾ ಭಟ್, ಅಶ್ವಿನಿ ಗೌಡ, ವಾಣಿಶ್ರೀ, ಸಿಂಧು ಲೋಕನಾಥ್, ಹೀಗೆ ಹಲವರು ಭಾಗಿಯಾಗಿದ್ದಾರೆ. ಮುಕ್ತವಾಗಿ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಫಿಲಂ ಚೇಂಬರ್ನಲ್ಲಿ ನಡೀತಾ ಇರುವಂಥ ಹೈ ವೋಲ್ಟೇಜ್ ಮೀಟಿಂಗ್ ಇದು. ಹಾಗಾಗಿ ಈ ಮೀಟಿಂಗ್ನಲ್ಲಿ ಯಾವ ನಿರ್ಧಾರಕ್ಕೆ ಬರ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಕಾರಣ ಏನು ಅಂತ ನಾವು ನೋಡ್ತಾ ಹೋಗೋದಾದರೆ ನೋಡಿ, ಕೇರಳದ ಹೇಮಾ ಕಮಿಟಿ ಮಾದರಿಯಲ್ಲಿ ಇಲ್ಲೊಂದು ಕಮಿಟಿ ರಚನೆ ಆಗಬೇಕು ಅನ್ನೋದಕ್ಕೆ ಪರವಿರೋಧದ ಚರ್ಚೆ ಆಗ್ತಾ ಇದೆ. ಒಂದಷ್ಟು ಮಂದಿ ಹೌದು ಆಗಲಿ, ಇಂಥದ್ದೊಂದು ಸಮಿತಿ ಆಗಲಿ, ಹೆಣ್ಮಕ್ಳು ಕೂಡ ಮುಕ್ತವಾಗಿ ತಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಳೋದಕ್ಕೊಂದು ವೇದಿಕೆ ಬೇಕು, ಈ ರೀತಿಯ ಒಂದಷ್ಟು ಅಭಿಪ್ರಾಯಗಳು ಕೇಳಬಂದರೆ ನಮ್ಮ ಚಿತ್ರರಂಗದಲ್ಲಿ ಅಂಥ ಯಾವುದೇ ಸಮಸ್ಯೆ ಇಲ್ಲ, ಇದ್ರೂ ಕೂಡ ಫಿಲ್ಮ್ ಚೇಂಬರ್ ಇದೆ, ಬಗೆಹರಿಸ್ಕೊಳ್ಳುವಂಥ ಪ್ರಯತ್ನ ಮಾಡೋಣ, ಈ ರೀತಿಯ ಒಂದಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಆದರೆ ಇವತ್ತು ಮಹಿಳಾ ಆಯೋಗ ಮತ್ತು ಫಿಲ್ಮ್ ಚೇಂಬರ್ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಆಗ್ತಾ ಇದೆ, ಹೈ ವೋಲ್ಟೇಜ್ ಮೀಟಿಂಗ್ ಆಗ್ತಿದೆ ಅನ್ನೋದಾದರೆ, ಸೊ ಒಂದು ಸಮಿತಿಯ ರಚನೆಗೆ ನಿರ್ಧಾರ ಅಂತಿಮವಾಗಿ ಬರುತ್ತಾ ಇಲ್ವಾ ಅನ್ನುವಂಥ ಕುತೂಹಲ. ಸೊ ನಾನಾಗಲೇ ಉಲ್ಲೇಖ ಮಾಡಿದಾಗೆ ನೀವು ಗಮನಿಸ್ತಾ ಇದ್ದೀರಿ, ಹಲವರು ಭಾಗಿಯಾಗಿದ್ದಾರೆ. ನೋಡಿ, ಮಾತು ಮಾತಿಗೆ ಮಾತು ಬೆಳೆದಿದೆ, ನೀವಲ್ಲಿ ಗಮನಿಸಬಹುದು. ನಿರ್ಮಾಪಕರ ಸಂಘ ಮಹಿಳಾ ಆಯೋಗದ ಮಧ್ಯೆ ಮಾತಿನ ಚಕಮಕಿ ಉಂಟಾಗಿದೆ. ಗಲಾಟೆ ಮಾಡ್ತಾ ಇದ್ದವರ ಮೇಲೆ ರಾಕ್ಲೈನ್ ವೆಂಕಟೇಶ್ ಗರಂ ಆಗಿದ್ರು, ಈ ಸಭೆಯಿಂದ ಎದ್ದು ಹೋಗ್ತೀನಿ ಅಂತ ವಾರ್ನ್ ಕೂಡ ಮಾಡಿದರು. ಸೊ ಆ ನಂತರ ಸಭೆಯಿಂದ ಹೋಗ್ತೀನಿ ಅಂತ ವಾರ್ನ್ ಮಾಡಿದ್ಮೇಲೆ ಮತ್ತೆ ಸಭೆ ಮುಂದುವರೆದಿದೆ. ಸೊ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ, ಒಂದಷ್ಟು ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ಅಂತಿಮವಾಗಿ ಸಮಿತಿಯ ರಚನೆಗೆ ಎಸ್ ನೋನಾ ಯಾವ ನಿಲುವಿಗೆ ಬರ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.